ನನ್ನ ಹೆಸರು ಪೈಲ್ವಾನ್ Santhosh Simha ಅಂತ, ಪಾಂಡವಪುರ ಲಯನ್ ನ್ಯಾಷನಲ್ ಜಿಮ್, ಪಾಂಡವಪುರ. ನೋಡಿ, ಏನು ಅಂದರೆ ನಮ್ಮ ಹಾರೋಹಳ್ಳಿ ಪಾಂಡವಪುರ ಪಕ್ಕದಲ್ಲೇ ಇರುವಂಥ ನಮ್ಮ ಊರು ಹಾರೋಹಳ್ಳಿಲಿ ಕಾಲುವೆ ಇದೆ, ದೊಡ್ಡದು ತುಂಬ, ವಿಸಿ ನಾಲೆ, ವಿಶ್ವೇಶ್ವರಯ್ಯ ನಾಲೆ. ಅಲ್ಲಿ ಹೊಸಬ್ರುಗಳು ಆದಷ್ಟು ಹುಷಾರಾಗಿರಿ. ಯಾಕಂದರೆ ಬೇರೆ ಕಡೆಯಿಂದ ಬಂದವ್ರಿಗೆ ಮತ್ತು ಇವ್ರಿಗೆ ನಮ್ಮ ಕಾಲುವೆ ಬಗ್ಗೆ ಗೊತ್ತಿರಲ್ಲ. ಸಖತ್ ಫೋರ್ಸ್ ಇರುತ್ತೆ ನೀರು, ತುಂಬ ಎಳೆಯುತ್ತೆ. ನೋಡಿ, ಒಂದು ಹುಡುಗನ ಜೀವ ಹೋಯ್ತು. ಏನು ಮಾಡಿದ್ರು ಕಾಪಾಡೋಕ್ಕಾಗಲ್ಲ ಈ ಕಾಲುವೆಲಿ ಮಿಸ್ ಆದರೆ. ದಯಮಾಡಿ ಅಕ್ಕಪಕ್ಕದ ಯಾರು ಈ ಕಾಲುವೆಗೆ ಇದು ಮಾಡೋಕ್ಕೆ ಈಜು ಹೊಡಿಯೋಕ್ಕಾಗಲಿ ಇನ್ನೊಂದಕ್ಕಾಗಲಿ ಬರ್ತೀರಾ?
ಓ ಜಾರ್ತದ. ಓ.
ನಾನು ಸುಮಾರು ಜನ ಹೆಣ ಎಳೆದಿದ್ದೀನಿ ಈ ಕಾಲುವೆಲಿ, ಸುಮಾರು ಜನನ ಬದುಕಿಸಿದ್ದೀನಿ ಈ ಕಾಲುವೆನಲ್ಲಿ, ಸುಮಾರು ಜನ ಈಜು ಕಲಿಸಿದ್ದೀನಿ. ಎಲ್ಲ ಮಾಡಿರೋದ್ರಿಂದ ಚಿಕ್ಕದ್ರಿಂದ ನಾನು ಹೇಳ್ತಾ ಇರೋದು. ನೋಡಿ, ಈಗ ಫೆಬ್ರವರಿ 11ನೇ ತಾರೀಕು ಕಾಲುವೆ ಒಳಕ್ಕೆ ಹೊರಗಡೆಯಿಂದ ಬಂದಿದ್ದೊಂದು ಹುಡುಗ ಗಾಡಿ ತೊಳಿತಿದ್ದು JCBನ ನ್ಯೂಟ್ಲು ಮಾಡಿಬಿಟ್ಟು ಆ ಹುಡುಗ ನೋಡಿ ಮಧ್ಯಾಹ್ನ ಕಾಲುವೆ ಹೊಟ್ಟೋಗಿದೆ. ಆದರೆ ಅದನ್ನು ಅವನು ಅದ್ರ ಒಳಗಡೆ ಇದ್ನಲ್ಲ, ಈಚೆಗೆ ಬರೋದು ಸರಿಯಾಗಿ ಇದಾಗ್ದೇ ಈಜು ಹೊಡಿಯೋಕ್ಕೆ ಬರ್ದೇ ಸತ್ತೋಗ್ಬಿಟ್ಟ, ಎಳ್ಕೊಟ್ಟೋಯ್ತು ಕಾಲುವೆ. ಹೆಣ ಇರಲಿಲ್ಲ. ಆದರೆ JCB ಮಧ್ಯದಲ್ಲಿತ್ತು. ನಾವು ಅದಕ್ಕೆ ರೋಪ್ ಹಾಕಿ ಒಳಗಡೆ ಹೆವಿ ಫೋರ್ಸು ನೀರು, ನಿಂತ್ಕೊಳ್ಳೋಕ್ಕಾಗಲ್ಲ, ಹಗ್ಗ ಹಾಕೊಂಡೋಗಿ ನಿಂತ್ಕೊಂಡು ರೋಪ್ ಹಾಕಿ ಇದನ್ನು JCBನ ಏನೋ ನಮ್ಮ ಕೈಲಾದ ಸಹಾಯ ಈ ಸಮಾಜದಲ್ಲಿ ನಮಗೆ ಏನಾಯ್ತದೆ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋದು ಅಷ್ಟೇ ಉದ್ದೇಶ, ಬೇರೆ ಏನಿಲ್ಲ. ನಾವು ದುಡ್ಡು ಕಾಸಿಗಾಗಲಿ ಇನ್ನೊಂದಕ್ಕಾಗಲಿ ಈ ಕೆಲಸ ಎಲ್ಲ ಮಾಡೋದಲ್ಲ, ಪ್ರೀತಿ ವಿಶ್ವಾಸಕ್ಕೆ ಮಾಡೋದಿದು. ನಮ್ಮ ಪಾಂಡವಪುರ ಜನ ನನಗೆ ಅನ್ನ ಹಾಕವ್ರೆ, ಅವ್ರ ಋಣ ತೀರ್ಸೋಕ್ಕೆ ಇದೊಂದು ಏನೋ ನನ್ನ ಕೈಲಾದ ಸೇವೆ. ಅಂದರೆ ಜಾಸ್ತಿ ಎಲ್ಲೂ ನಾನು ಹೋಗ್ತಾಯಿಲ್ಲ, ಏನೋ ಬಂದು ನಮಗೆ ಭಾಳ ಬೇಕಾದವರು ಕರೆದ್ರಿಂದ ಹೋಗಿದ್ದು. ನೋಡಿ, ಅದು ಸಕ್ಸಸ್ ಆಯಿತು. ರೋಪ್ ಹಾಕ್ತು ನಾನು ಮತ್ತು ನಮ್ಮ ದಿನೇಶ ರೋಪ್ ಹಾಕಿ ಅದನ್ನು ಕ್ರೈನು, ಎರಡು ಕ್ರೈನು, ಎರಡು JCB ಎಲ್ಲ ತಂದು ಎಲ್ಲ ಇದು ಮಾಡಿ ಎಳೆದು ಮತ್ತೆ ಕಾಲುವೆಯನ್ನು. ತುಂಬ ಆಳ ಇದೆ ಇದು ಕಾಲುವೆ, ಅಷ್ಟು ಸುಲಭ ಅಲ್ಲ. ಸದ್ಯಕ್ಕೆ ಹೆಂಗೋ ಏನೂ ಆಗದೇ ಬಂತು ಕಾರು, ಬಟ್ ಆದರೆ ಒಂದು ಜೀವ ಹೋಯ್ತು, ಅವನ್ನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. JCB ಏನು ತೊಂದರೆ ಇಲ್ದಂಗೆ ಬಂದಿದೆ ಹಾರೋಹಳ್ಳಿನಲ್ಲಿ. ನೋಡಿ, ಅದನ್ನು ಜನ ಸಾವಿರಾರು ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಆ ಕಡೆ ಏರಿ ಈ ಕಡೆ ಏರಿ ಎಲ್ಲ ಜನ. ಊರ ಪಕ್ಕದಲ್ಲೇ ತಾನ್ಗಟ್ಟೆನಲ್ಲೇ ಗಾಡಿ ಹೊರಟೋಗಿರೋದು, ತೊಳಿತಿದ್ದ ಗಾಡಿ ಒಳಗೆ ಹೊರಟೋಗಿರೋದು, ನ್ಯೂಟ್ಲಾಗ್ಬಿಟ್ಟು.
ನೋಡಿ ಎಳೀತಾ ಇದ್ದಾರೆ. ಏನಕ್ಕೆ ಈ ಮಾತನ್ನ ನಾನು ಹೇಳ್ತೀನಿ ಅಂದರೆ, ಆದಷ್ಟು ಜನ ಕಾಲುವೆ ಪಕ್ಕದಲ್ಲಿರೋರು ದನ ತೊಳೆಯೋಕ್ಕಾಗಲಿ, ಬಟ್ಟೆ ಒಗೆಯೋ ಹೆಂಗಸರುಗಳಾಗಲಿ, ಮಕ್ಕಳು ಈಜು ಹೊಡಿಯೋಕ್ಕೆ ಹೋಗೋದು, ಇಲ್ಲ ಸೈಕಲ್ ತೊಳೆಯೋಕ್ಕೆ ಹೋಗೋದು, ಸ್ಕೂಟ್ರ್ ತೊಳೆಯೋಕ್ಕೆ ಹೋಗೋದು, ಹಿಂಗೆ ಹೋದವರು ಆದಷ್ಟು ಸ್ವಲ್ಪ ಹುಷಾರಾಗಿರಿ. ಯಾಕಂದರೆ ಹಿಂಗೇನಾರ ಆದರೆ ಪ್ರಾಣನ ಮತ್ತೆ ಯಾರ ಕೈಲೂ ತರೋಕ್ಕಾಗಲ್ಲ. ಇದೇನು ಸಣ್ಣ ಪುಟ್ಟ ಫೋರ್ಸ್ ಇಲ್ಲ, ಇದು ಸಿಕ್ಕಾಪಟ್ಟೆ ಫೋರ್ಸ್ ಇದೆ. ನೀರು ಸ್ಪೀಡ್ ಜಾಸ್ತಿ, ಜೊತೆಗೆ ಅಲ್ಲಿ ಹತ್ತಕ್ಕೆ ಯಾವುದೇ ರೀತಿ ಮೆಟ್ಲುಗಳಿಲ್ಲ, ಗಾರೆ ಹಾಕ್ಬಿಟ್ಟವ್ರೆ ಆ ಕಡೆ ಈ ಕಡೆ ಏರಿ ಒಡೆದೋಗ್ಬಾರ್ದು ಅಂತ. ಗಾರೆ ಹಾಕಿರೋದು ತಪ್ಪು ಅಂತ ಹೇಳಲ್ಲ, ಯಾಕಂದರೆ ಕಾಲುವೆ ಏರಿ ಒಡೆದೋದ್ರು ಕೂಡ ಎಷ್ಟೋ ಜನಕ್ಕೆ ಹಾನಿ ಆಗುತ್ತೆ. ಅದರಿಂದ ಅವ್ರಿಗೆ ಗಾರೆ ಹಾಕವ್ರೆ. ಆದರೆ ನೀವು ನಾಳೆಗೆ ಹೋಗುವಂಥವ್ರು ಬಹಳ ಹುಷಾರಾಗಿ ಸೇಫ್ಟಿಯಾಗಿ ನೀವು ಹೋಗ್ಬೇಕು. ಇಲ್ಲ ಅಂದರೆ ನೋಡಿ ಈ ರೀತಿ ಪ್ರಾಣಗಳು ಹೋಗ್ತವೆ. ನಮ್ಮ ಕಣ್ಣೆದುರುಗಡೆನೇ ಎಷ್ಟೋ ಜನ ಸತ್ತೋಗಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಈಗ ಇಬ್ಬರು ಬಿದ್ದಾಗ ಒಬ್ಬನ ಎಳ್ಕೊಂಡೆ ಇನ್ನೊಬ್ಬನ ಎಳೆಯೋಕ್ಕಾಗಲಿಲ್ಲ ಒಂದು ಸರಿ. ಇನ್ನೊಂದು ಸರಿ ನಮ್ಮ ಸ್ನೇಹಿತ ಬಿಟ್ಟು ಅವನು ಕಷ್ಟಪಟ್ಟು ಒಳಗಡೆನೇ ಎಳ್ಕೊಂಡು ಬಂದೆ. ಹೀಗಾಗಿ ಇನ್ನೂ ಸುಮಾರು ಜನ ಸತ್ತರು, ಹುಡುಕಿ ಎತ್ತದೋ ಹೊಸಿ ಜನನ, ಹೊಸಿ ಜನ ಎತ್ತಕ್ಕೆ ಆಗಿಲ್ಲ, ಅವರು ಸಿಕ್ಕಲೇ ಇಲ್ಲ.
ನಿನ್ ಪ್ಲಾಸ್ ನೋಡು, ಪ್ಲಾಸ್ಕು.
ಯಾಕಂದರೆ ಇದು ನಾಲೆ ತುಂಬ ದೂರ ಇದೆ, ಅಗಲ ಇದೆ, ಏನು ಬಾವಿ ಥರ ಇಲ್ಲ ಇದು, ಅಷ್ಟು ಸುಲಭವಾಗಿ ಬಾಡಿನೂ ಸಿಗಲ್ಲ.
ಗ್ಲಾಸ್ ಹಿಡ್ಕೊಂಡಿದ್ದೆ
ಅದು 2 ದಿನ ಒಂದಿನ ಆದಮೇಲೆ ಎದ್ದೇಳೋದು.
ನೋಡಲ್ಲಿ ಎಳಿತಾ ಇರೋದು ಮಗ ಕೆಳಗಡೆ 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 ಬಾಂಡ್ಲಿ ಬಿಟ್ಟನಲ್ಲ, ಎಳಿತಾ ಇರೋದಕ್ಕೆ ಹೆಂಗ್ ಕಿತ್ಕೊಬತ್ತ.
ಹಿಂಗೆಲ್ಲ ಸತ್ತವರು ಸಿಗೋದು ಕಷ್ಟ. ಮೀನು ನಳ್ಳಿ ಎಲ್ಲ ತಿನ್ಕೊಬಿಟ್ಟಿರ್ತವೆ ಎಷ್ಟೋ ಜನ. ನಾನು ಆ ಥರನೂ ಎತ್ತಿದ್ದೀನಿ, ತುಂಬ 4 ದಿನ 5 ದಿನ ಆಗಿರೋವು
I glass ಹಿಡ್ಕೊತಾರಲ್ಲ.
ಬಕೆಟ್ ಆಮಿಕತ್ತು.
ಕೂಡ. ಅದರಿಂದ ಆದಷ್ಟು ನಮ್ಮ ಸುತ್ತಮುತ್ತಲು ಜನಕ್ಕೆಲ್ಲ ಗೊತ್ತು ಇದು.
ಅದು
ಯಾಕೆ ಹೇಳ್ತೀನಿ ಅಂದರೆ, ಈ ಮಕ್ಳುಗಳಾಗಲಿ ಇನ್ನೊಬ್ಬರಾಗಲಿ ಮನೆಯವರಾಗಲಿ ಹೆಂಗಸರಾಗಲಿ ಸ್ವಲ್ಪ ಜೋಪಾನಾಗಿ ನೀವು ಸೇಫ್ಟಿಯಾಗಿರಿ. ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಪ್ರಾಣ ನಿಮ್ಮ ಕೈಲೇ ಇರುತ್ತೆ. ಹುಷಾರಾಗಿ ಹ್ಯಾಂಡ್ಲು ಮಾಡಿ.
ಟೈರ ತಿರುಗ್ತಾ ಮಗ.
ಕಾಲುವೆ ಪಕ್ಕಗಳಲ್ಲಿ ಅಕ್ಕಪಕ್ಕಗಳಲ್ಲಿ ಹೋದಾಗ ದುಡ್ಕಿ ಸ್ಪೀಡಾಗಿ ಹೋಗಿ, ಇಲ್ಲ ಏನೋ ತೊಳಿತೀನಿ ಅಂತ ಪಕ್ಕದಲ್ಲಿ ಹೋಗಿ ಹಿಂಗೆಲ್ಲ ಕಳ್ಕೋಬೇಡಿ, ಮತ್ತೆ ಪ್ರಾಣ ಬರಲ್ಲ.
ಏಯ್ ಗೇರಲ್ಲಿ ಇಲ್ಲ ಗಾಡಿ ನ್ಯೂಟ್ಲ ಇದೆ.
ಆದರೆ ಈ ವಿಡಿಯೋನ ನೋಡ್ಬಿಟ್ಟು ಪೂರ್ತಿ ಶೇರ್ ಮಾಡಿ, ನಿಮ್ಮ
ಬಕೆಟ್ ಸೇಕತ್ತೆ, ಯಾವುದೇ ಕಾರಣಕ್ಕೂ ಬರಲ್ಲ. ಬಕೆಟ್ ಟಚ್ ಆಯ್ತು.
ಮತ್ತೆ ಎಲ್ಲಿ ಗುರು ಟಚ್ ಆಗಿ ಒಳಗಡೆ ಹತ್ಕೋದು ಬಕೆಟ್ ಎಳ್ಕೊಂಡು ಒಳಿಕೆ
ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೇ ನಿಮ್ಮ ಒಂದು ಸಲಹೆಯನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ
ಟಚ್ ಆದ್ರೆ ಬರಕಣ.
ಗಾಡಿ ಎಷ್ಟಿದೆ ಗೊತ್ತಾ ಗುರು?
ತಿಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿ,
ಇಷ್ಟಿತ್ತು ನಾನು ನೋಡಿದಾಗ. ಇಲ್ಲಿ ಬಂದು ಸುಮ್ಮನೆ ಗಾಡಿ
ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇಂಥರ ಯಾವ್ದಾರ ವೀಡಿಯೋಗಳು ಬಂದಾಗ ನಿಮ್ಗೆ ಕಳಿಸ್ತಾ ಇರ್ತೀನಿ ಹೆಚ್ಚಿನ ಮಾಹಿತಿಗಾಗಿ. ನಮಸ್ಕಾರ, ನನ್ನ ಹೆಸರು ಪೈಲ್ವಾನ್ Santhosh Simha, ಪಾಂಡವಪುರ.
ಲೋ ಶಿಷ್ಯ ಡೌನ್ ಮಾಡಿ ಹೇಳಕ್ ಹೋಯ್ದ.
ಆದಷ್ಟು ಶೇರ್ ಮಾಡಿ, ನಾಲ್ಕು ಜನಕ್ಕೆ ಮುಟ್ಲಿ, ಕಾಲುವೆ ಪಕ್ಕದಲ್ಲಿರೋರು ಎಲ್ರಿಗೂ ಇದು ಗೊತ್ತಾಗಲಿ. ಈ ವಿಡಿಯೋನ ಎಲ್ಲ ಜನತೆಗೆ ಶೇರ್ ಮಾಡಿ.
ನೋಡಿ, ರೋಡಲ್ಲಿ ಹಿಂದೆ ಒಂದು ಮುಂದೆ ಒಂದು ಅದನ್ನು, ಯಾಕಂದರೆ ಗಾಡಿ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಅದರಿಂದ ಈ ಥರ ಎತ್ಕೊಂಡು ಹೋದರು.